ಮೋಸದಿಂದ ಪ್ರೀತಿ ಮಾಡಬೇಡ ರಣಧೀರ ರಣಧೀರ, ಅನ್ಯಾಯ ಧರ್ಮ ಮೇಲಿರನು ತೀರ್ಮಾನಿಸ್ತಾನೆ. ಮೋಸ ಮಾಡಬೇಡ ರಣಧೀರ ರಣಧೀರ, ಅನ್ಯಾಯ ಧರ್ಮ ಮೇಲಿರನು ತೀರ್ಮಾನ ಮಾಡ್ತಾನೆ. ನೆಮ್ಸಿ ನೆಮ್ಸಿ ಎಣ್ಣ ಅದು ಇದು ತಿನ್ಸಿ ಸೀನ ಹಾಳು ಮಾಡಬೇಡಿ ಅವಳ ದೇಹನ. ಧರ್ಮ ಕರ್ಮ ಅನ್ನೋದೊಂದಿದೆ, ಮೇಲೆ ಮೇಲೆ ನೋಡ್ತಾವನೆ, ಆಕ್ಸಿಡೆಂಟ್ ಮಾಡಿ ಸಾಯಿಸ್ತಾನೆ. ಮೋಸದಲ್ಲಿ ಕೊಲ್ಬೇಡಿ, ಹೃದಯದಲ್ಲಿ ಒಳ್ಳೆ ಪ್ರೀತಿ ಇದ್ರೆ ಮಾಡು ಮಾಡು ರಣಧೀರ ರಣಧೀರ. ಮೋಸನಲ್ಲಿ ಪ್ರೀತಿ ಮಾಡಬೇಡ ರಣಧೀರ ರಣಧೀರ, ಮೇಲಿರನು ತೀರ್ಮಾನಿಸ್ತಾನೆ.